ನೀವು ಸ್ವಲ್ಪ ಧೈರ್ಯ ತಗೋಬೇಕು.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ.
ಈ ಕಾಯಿಲೆ ಬಂದಾಗ ಏನು ಮಾಡ್ತಾರೆ, ಎಲ್ಲರೂ ದೇವರು ಶಾಪ ಹಾಕಿದ್ದಾನೆ, ದೆವ್ವ ಮೆಟ್ಕೊಂಡಿದೆ ಅಂತ ಹೇಳಿ ಹಲವಾರು ದೇವಸ್ಥಾನಗಳಿಗೆ ಹೋಗ್ತಾರೆ, ಮಂತ್ರವಾದಿ ಹತ್ರ ಹೋಗ್ತಾರೆ. ಅದನ್ನು ಮಾಡೋದನ್ನು ಬಿಟ್ಟು ಮನೋವೈದ್ಯರ ಬಳಿ ಬಂದರೆ ಇದಕ್ಕೆ ಕೌನ್ಸಿಲಿಂಗನ್ನು ಕೊಡ್ತಾರೆ, ಸೈಕೋ ಎಜುಕೇಷನ್ ಅಂತ ಕರಿತೀವಿ.
ನಾವು ಫ್ರೀಯಾಗಿ ಮಾಡಿಕೊಡ್ತೀವಿ, ಆದರೆ ಮಾತ್ರೆಗಳ ಖರ್ಚು ನೀನಾದರೂ ಕೊಡಬೇಕು, ನಾನಾದರೂ ಕೊಡಬೇಕು, ಬನ್ನಿ ಅಂತ ಹೇಳಿ ಆ ಊರು ಜನಕ್ಕೆಲ್ಲ ಹೇಳಿ ಅವನ್ನ ಕರೆಸಿದ್ವಿ.
ಒಂದು ಮೂವತ್ತ್ಮೂರದ ಮೂವತ್ತ್ಮೂರು ವರ್ಷದ ಹುಡುಗ ಬರ್ತಾರೆ ನಮ್ಮ ಕ್ಲಿನಿಕ್ಗೆ. ಅವರ ತಂದೆ ಕರ್ಕೊಂಬರ್ತಾರೆ. ಸುಮಾರು ಒಂದು ಮೂರ್ನಾಲ್ಕು ವರ್ಷಗಳಿಂದ ಆ ಹುಡುಗ ರೂಮಲ್ಲೇ ಸೇರ್ಕೊಂಡಿರೋದು, ಒಬ್ಬೊಬ್ಬನೇ ಹಾಡು ಹೇಳ್ಕೊಳೋ ಅಂಥದ್ದು, ಆಮೇಲೆ ನನಗೆ ಆ ಶಕ್ತಿ ಇದೆ ಅಂತ ಹೇಳೋದು, ಒಂದು ಕಡೆ ನಿಲ್ತಾ ಇರಲಿಲ್ಲ, ಆತಂಕಕ್ಕೆ ಒಳಗಾಗೋದು, ನಿದ್ದೆ ಮಾಡ್ತಾ ಇರಲಿಲ್ಲ, ಭಯ ಆಗುತ್ತೆ ಅನ್ನೋದು, ಈ ಈ ರೀತಿ ಕರ್ಕೊಂಬಂದರು ಒಂದು ಸುಮಾರು ಒಂದು ಎರಡು ಮೂರು ತಿಂಗಳಿಂದೆ. ನಾವು ಅದಕ್ಕೆ ಟ್ರೀಟ್ಮೆಂಟನ್ನು ಸ್ಟಾರ್ಟ್ ಮಾಡಿದ್ವಿ.
ನಮ್ಮದು ಹೆಗ್ಗಡದೇವನಕೋಟೆ ತಾಲೂಕು ಕಬಿನಿ ಹಿನ್ನೀರಲ್ಲಿರೋ ಒಂದು ಹಳ್ಳಿ ತೆರಣಿಮಂಟಿ ಕಿತ್ತೂರು ಅಂತ. ನನಗೆ ಮೊದಲು ತುಂಬಾ ಒಂಥರ ಬೇಜಾರಾಗೋದು ಮತ್ತು ಕೋಪ ಬರೋದು, ಆ ಥರ ಎಲ್ಲ ಆಗ್ತಿತ್ತು. ಅಂದರೆ ಇವಾಗ ಹುಲಿಕಲ್ ಸರ್ ಅವ್ರ ಹತ್ರ ಭೇಟಿ ಮಾಡಿ ಅವರು ಕೊಟ್ಟ ಟ್ರೀಟ್ಮೆಂಟ್ ಮತ್ತು ಮೆಡಿಸನ್ಗಳಿಂದ ಇವಾಗ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿ ಆಗ್ತಾಯಿದ್ದೀನಿ ಈಗ. ಇನ್ನೂ ಮೆಡಿಸನ್ನ ಮುಂದೆ ಕಂಟಿನ್ಯೂ ಮಾಡಿದ್ರೆ ಇನ್ನೂ ಚೆನ್ನಾಗಿ ಆಗ್ತೀಯ ಅನ್ನೋ ಭರವಸೆ ಕೊಟ್ಟಿದ್ದಾರೆ. ಮತ್ತು ನನಗೂ ಅದೇ ರೀತಿ ಅನ್ನಿಸ್ತಾ ಇದೆ, ಇನ್ನು ಮುಂದೆ ಚೆನ್ನಾಗಿ ಆಗ್ತೀನಿ ಅಂತ. ಸದ್ಯಕ್ಕೆ ಇವಾಗ ಏನು ತೊಂದರೆ ಇಲ್ಲ, ಸುಮ್ಮನೆ ನಿಧಾನವಾಗಿ ಗುಣ ಆಗ್ತಾಯಿದ್ದೀನಿ.
ನಮ್ಮ ಡಾಕ್ಟರ್ ಗಿರೀಶ್ ಕುಮಾರ್ ಎರಡು ಸರಿ ಅವನಿಗೆ ವೈದ್ಯಕೀಯ ತಪಾಸಣೆ ಮಾಡಿದರು, ಸಂಬಂಧಪಟ್ಟಂತೆ ಕಾಯಿಲೆ ಬಗ್ಗೆ ಟ್ರೀಟ್ಮೆಂಟ್ ಕೊಟ್ಟರು. ನಾನು ಕೌನ್ಸಿಲಿಂಗ್ ಮಾಡಿದೆ, ಆ ಹುಡುಗ ಅದ್ಭುತವಾಗಿ ಬದಲಾವಣೆ ಆಗಿದ್ದಾನೆ.
ಈ ಕಾಯಿಲೆಗೆ ನಾವು ಮೇನಿಯಾ ಕಾಯಿಲೆ ಅಂತ ಕರಿತೀವಿ, ಅಥವಾ ಬೈಪೋಲಾರ್ ಕಾಯಿಲೆ ಅಂತ ಕರಿತೀವಿ. ಈ ಬೈಪೋಲಾರ್ ಕಾಯಿಲೆ ಅವಾಗವಾಗ ಬರ್ತಾ ಇರುತ್ತೆ. ಕೆಲವರಿಗೆ ಆರು ತಿಂಗಳಿಗೊಮ್ಮೆ ಬರುತ್ತೆ, ಮೂರು ತಿಂಗಳಿಗೊಮ್ಮೆ, ವರ್ಷಕ್ಕೊಮ್ಮೆ, ಐದು ವರ್ಷಕ್ಕೊಮ್ಮೆ ಬರೋದು ಕೂಡ ನಾವು ನೋಡಿದ್ದೀವಿ. ಇದರಲ್ಲಿ ಎರಡು ಪೋಲ್ ಅಂತ ಕರಿತೀವಿ. ಅಂದರೆ ತುಂಬ ಹೈಪರ್ ಆಗು ಆಗ್ತಾರೆ, ತುಂಬ ಖಿನ್ನತೆಗೂ ಒಳಗಾಗ್ತಾರೆ. ನಾವು ಈ ನೋಡಿದ ಕೇಸಲ್ಲಿ ಈಗ ಬಂದಿದ್ದವರು ಮೇನಿಯಾ ಫೇಸಲ್ಲಿ ಬಂದರು. ಮೇನಿಯಾ ಅಂದರೆ ತುಂಬ ಚಟುವಟಿಕೆ, ಹಾಡು ಹೇಳೋಂಥದ್ದು, ನಿದ್ದೆ ಮಾಡದೇ ಇರೋದು, ಆಮೇಲೆ ಅವ್ರ ತಂದೆ ತಾಯಿಗಳ ಮೇಲೆ ಕೋಪ ಮಾಡ್ಕೊಳ್ಳೋದು, ಆಮೇಲೆ ಡ್ಯಾಮೇಜನ್ನು ವಸ್ತುಗಳನ್ನ ಡ್ಯಾಮೇಜ್ ಮಾಡೋ ಅಂಥದ್ದು, ಇದು ಮೇನಿಯಾ ಫೇಸು. ಇದರಲ್ಲಿ ಕೆಲವರು ಕುಡಿಯೋದನ್ನು ಕಲ್ತ್ಬಿಡ್ತಾರೆ, ಅಥವಾ ಕುಡಿತಾರೆ ಹೆಚ್ಚು ಕುಡಿತಾರೆ, ಹೆಚ್ಚು ಸಿಗರೇಟನ್ನು ಸೇದ್ತಾರೆ, ಅವ್ರು ಎಲ್ಲದೂ ಮಾಡೋ ಕೆಲಸಗಳು ಹೆಚ್ಚೆಚ್ಚು ಮಾಡ್ತಾ ಹೋಗ್ತಾರೆ. ಇದು ಮೇನಿಯಾ ಕಾಯಿಲೆ ಅಂತ ಕರಿತೀವಿ. ಇದರಲ್ಲಿ ಖಿನ್ನತೆ ಕೂಡ ಆಗುತ್ತೆ, ಸಪ್ಪು ಕೂತ್ಕೊಳ್ಳೋದು, ಯಾರ ಜೊತೆಲೂ ಮಾತಾಡಲ್ಲ, ಇದು ಮತ್ತು ಈ ಖಿನ್ನತೆಯಲ್ಲಿ ಸಪ್ಪಗಿರೋದು, ಯಾವುದೇ ಕೆಲಸ ಮಾಡ್ದಲೇ ಇರೋದು, ನಿದ್ದೆ ಜಾಸ್ತಿ ಮಾಡೋದು ಕೂಡ ಆಗ್ತದೆ. ಇದು ಎರಡೂ ಆಗ್ತದೆ. ಇದಕ್ಕೆ ಬೈಪೋಲಾರ್ ಕಾಯಿಲೆ ಅಂತ ಕರಿತೀವಿ. ನಮ್ಮಲ್ಲಿ ಮಾತ್ರೆಗಳಿದೆ, ಇದನ್ನು ಕೊಟ್ಟರೆ ಅವರು ಹೆಚ್ಚು ಕೋಪನೂ ಮಾಡ್ಕೊಳೋದಿಲ್ಲ, ತುಂಬ ಖಿನ್ನತೆಗೂ ಹೋಗೋದಿಲ್ಲ, ನಾರ್ಮಲ್ ಮನಸ್ಥಿತಿಯಲ್ಲಿ ನಾವು ಸರಿ ಮಾಡ್ಬೋದು.
ನಾನು ಅಂದರೆ ದ್ವಿತೀಯ ಪಿ ಯು ಸಿ ಪಾಸಾಗಿದ್ದೀನಿ. ಅಂದರೆ ಮನೆಯಲ್ಲಿ ತೊಂದರೆ ಇದ್ದ ಕಾರಣ ಮುಂದೆ ಓದೋಕ್ಕಾಗಲಿಲ್ಲ. ನಮ್ಮ ತಂದೆಯವ್ರಿಗೆ ಹುಷಾರಿಲ್ಲ, ಅವರು ಶುಗರ್ ಪೇಷಂಟ್ ಆಗಿದ್ದರಿಂದ ಜಮೀನು ಕೆಲಸಗಳು ಮತ್ತು ಬೇರೆ ಕೆಲಸಗಳು ಮಾಡೋಕ್ಕಾಯ್ತಿರ್ಲಿಲ್ಲ. ಆ ಉದ್ದೇಶಕ್ಕೋಸ್ಕರ second P U C pass ಆದಮೇಲೆ ಮುಂದೆ ಓದೋಕ್ಕಾಗಲಿಲ್ಲ. ಮತ್ತು ಮನೆಯಲ್ಲೇ ವ್ಯವಸಾಯ ಮಾಡಿಕೊಂಡು ಜಮೀನು ಕೆಲಸ ಮಾಡಿಕೊಂಡು ಆರಾಮಾಗಿದ್ದೀನಿ. ಮತ್ತು ನನ್ನ ಅಭ್ಯಾಸ ಬಂದು ಹಾಡು ಹೇಳೋದು. ಅಂದರೆ ಇನ್ನೂ ಒಂದು ಒಳ್ಳೆಯ ವೇದಿಕೆ ಸಿಕ್ಕಿಲ್ಲ, ಮುಂದೆ ಸಿಗ್ಬೋದೇನೋ ನೋಡೋಣ. ಹಾಂ.
ಈ ಕಾಯಿಲೆ ಬಂದಾಗ ಏನು ಮಾಡ್ತಾರೆ ಎಲ್ಲರೂ, ದೇವರು ಶಾಪ ಹಾಕಿದ್ದಾನೆ, ದೆವ್ವ ಮೆಟ್ಕೊಂಡಿದೆ ಅಂತ ಹೇಳಿ ಹಲವಾರು ದೇವಸ್ಥಾನಗಳಿಗೆ ಹೋಗ್ತಾರೆ, ಮಂತ್ರವಾದಿ ಹತ್ರ ಹೋಗ್ತಾರೆ. ಅದನ್ನು ಮಾಡೋದನ್ನು ಬಿಟ್ಟು ಮನೋವೈದ್ಯರ ಬಳಿ ಬಂದರೆ ಇದಕ್ಕೆ ಕೌನ್ಸಿಲಿಂಗನ್ನು ಕೊಡ್ತಾರೆ, ಸೈಕೋ ಎಜುಕೇಷನ್ ಅಂತ ಕರಿತೀವಿ. ಅವರ ಪೇರೆಂಟ್ಸ್ಗೆ, ಅವರ ರಿಲೇಟಿವ್ಸ್ಗೆ ಈ ಕಾಯಿಲೆ ಬಗ್ಗೆ ಒಂದು ಅರಿವನ್ನು ಮೂಡಿಸ್ತೀವಿ. ಅವರು ಆ ಥರ ಕೆಲಸಗಳನ್ನ ಮಾಡೋದನ್ನು ಬಿಟ್ಟು ವೈದ್ಯರ ಬಳಿ ತೋರ್ಸೋಕ್ಕೆ ಅನುಕೂಲ ಆಗುತ್ತೆ. ಆಗ ಪೇಷಂಟ್ನ ಹೇಗೆ ನೋಡ್ಕೋಬೇಕನ್ನೋದು ಕೂಡ ಅವರಿಗೆ ಒಂದು ಅರಿವು ಮೂಡುತ್ತೆ. ಆ ರೀತಿ ನೋಡ್ಕೊಡ್ತಾರೆ, ಮಾತ್ರೆಗಳನ್ನ ಕೊಡ್ತಾರೆ, ಬೇಗ ಗುಣಮುಖರಾಗ್ತಾರೆ.
ಅವನ ಕಲೆ ಹೇಗಿದೆ ಗೊತ್ತಾ? ಕತ್ಲೆಯ ಮನೆಯಲ್ಲಿ ಗಾನಗಳನ್ನು, ಹಾಡುಗಳನ್ನ ಹಾಡ್ತಿದ್ದ. ಅದು ಮಲೆ ಮಹದೇಶ್ವರನ ಬಗ್ಗೆ ಅದ್ಭುತವಾದ ಹಾಡು ಹೇಳ್ತಾನೆ, ಕನ್ನಡದ ಬಗ್ಗೆ ಅದ್ಭುತವಾದ ಹಾಡು ಹೇಳ್ತಾನೆ. ಅದು ಟ್ರ್ಯಾಕ್ ಹಾಕೊಂಡು ಆಡ್ತಾನೆ, ಟ್ರ್ಯಾಕ್ ಇಲ್ದಲೇ ಆಡ್ತಾನೆ. ಅಂಥ ಒಂದು ಕಲೆ ಮಣ್ಣು ಹಾಕಬಾರ್ದು, ಕಲೆ ಅವನೊಳಗಡೆ ಒದಗೋಗ್ಬಾರ್ದು. ಆ ಕಲೆಯನ್ನು ಜನರಿಗೆ ಅರ್ಥ ಮಾಡಿಸ್ಬೇಕು ಅಂತ ನಾವು ಕರ್ಕೊಂಬಂದು ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ. ಚೇಂಜ್ ಆಗಿದ್ದಾನೆ.
ಅಂಬರವೇರಿ ಅಂಬರವೇರಿ ಸೂರ್ಯನು ಬಂದಾನು, ತಳ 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 ಜಗ ತಳ ತಳ, ಪಳ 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 ಜಗ ಪಳ ಪಳ. ಓ ಓ. ನಾನು ಹೈಸ್ಕೂಲಲ್ಲಿ ಓದ್ತಿರ್ಬೇಕಾದ್ರೆ ನೀವು pawada ಬಯಲು ಕಾರ್ಯಕ್ರಮಕ್ಕೆ ನಮ್ಮ ಸ್ಕೂಲಿಗೆ ಬಂದಿದ್ರಿ.
ಹ್ಞೂ
ಅವಾಗ ನಿಮ್ಗೆ ನೋಡಿದ್ದೆ ನಾನು.
ಎಸ್, ಅನಿರೀಕ್ಷಿತವಾಗಿ ನಿಮ್ಮ ತಂದೆಯ ಸಹಕಾರದಿಂದ ನಿಮ್ಮ ಮನೆಗೆ ಬಂದೆ. ಆಗ ನಿನ್ಗೆ ಏನು ಅನ್ನಿಸ್ತು?
ಖುಷಿ ಆಯಿತು.
ಮೊದಲು ಹೇಗಿದ್ದೆ,
ಮೊದಲು ಒಂಥರ ಬೇಜಾರಲ್ಲಿರ್ತೀನಿ ನಾನು, ಕೋಪ ಬರೋದು, ಬೇಜಾರಾಗೋದು,
ಹೇಗೆ ಬೇಜಾರು? ಹಾಂ, ಸಿಟ್ಟು ಮಾಡ್ಕೊಳ್ತಿದ್ದೆ.
ಸಿಟ್ಟು
ನಿಮ್ಮ ತಂದೆ ನಿನಗೋಸ್ಕರ ತ್ಯಾಗ ಮಾಡಿದ್ರೆ ಇಲ್ಲೋ?
ಮಾಡೋದು,
ಒಂದೊಂದ್ಸರಿ ನಿಮ್ಮ ತಂದೆ ಮೇಲೆ ಇಷ್ಟೊಂದು ಕಾಳಜಿ ವಹಿಸ್ತಾರೆ ಅಂತ ಸಿಟ್ಟು ಬರ್ತಿತ್ತು.
ಸಿಟ್ಟು ಬರ್ತಿತ್ತು.
ಈಗ ಏನು ಅನ್ಸುತ್ತೆ?
ಇವಾಗಿಲ್ಲ, ಕೋಪ
ನಾನು ನಿಮ್ಮ ಮನೆಗೆ ಬಂದಾಗ ನಿನ್ನ ಮನಸ್ಸಿನಲ್ಲಿ ಏನಂತ ಆಸೆ ಬೆಳೀತಾ, ಆ ಆಸೆ ಕುಮುರುಗೋಯ್ತು.
ಬೆಳೀತು, ಇನ್ನು ಮುಂದೆ ಚೆನ್ನಾಗಿ ಆಗ್ಬೋದು, ಇನ್ನೂ ಚೆನ್ನಾಗಿರ್ತೀನಿ ಅಂತ.
ಈಗ ನನ್ನ ಹತ್ರ ಬಂದು ಮೂರನೇ ಸರಿ ಬಂದಿದೀಯ. ಸತ್ಯ ಹೇಳಬೇಕು, ಚೆನ್ನಾಗಿ ಆಗ್ತಾ ಇದೆಯಾ? ಆಗ್ತಾ ಇದೆ.
ಆಗ್ತಾಯಿದ್ದೀನಿ ಆಗ್ತಾಯಿದ್ದೀನಿ ಸರ್.
ಇನ್ನೂ ಸಿಂಪ್ಟಮ್ ಒಂಚೂರು ಇದೆ.
ಇದೇ ಅಂದರೆ ಇವಾಗ ಒನ್ ಮಂತ್ ಆಗಿರೋದು, ಮುಂದೆ ಇನ್ನೂ ಮೆಡಿಸಿನ್ ಎಲ್ಲ ತಗೊಂಡ್ರೆ ಮುಂದೆ ಕ್ಯೂರ್ ಆಯ್ತು ಅನ್ನೋ ನಂಬಿಕೆ ನನಗೆ.
ಹ್ಞೂ ಒಬ್ಬ ಕಲಾವಿದನಾಗಿ ಹೊರ ಬರಬೇಕು ಬಸವರಾಜ್, ಒಬ್ಬ ಕಲೆಗಾರನಾಗಿ ಹೊಸ ಹೊರಗಡೆ ಬರಬೇಕು. ನಿನಗೆ ಹಾಡು ಹೇಳೋಕ್ಕೆ ತುಂಬ ಇಷ್ಟ, ನಿನಗೆ ತುಂಬ ಸಂಬಂಧಪಟ್ಟಿದ್ದು ಒಂದು ಹಾಡು ಹೇಳು ನೀನೇ.
ಕಲೆಗಾರ ಆ ದೇವರು ಒಬ್ಬನೇ ಕಲೆಗಾರ, ಹೂಮನಗಳ ಮಾಡಿದ ಪ್ರೀತಿಯ ಮಧು ತುಂಬಿದ. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ನಮ್ಮ ಬಾಳು ನಮ್ಮ ಬದುಕು ಕಲಾ ದೇವನಿಗೆ ಸಿಂಗರಿಸೋ ಹೂಗಳು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ದೇವ ಮಾದೇವ ಬಾರೋ ಸ್ವಾಮಿ, ಮಲೆಯ ಮಾದೇವ ಬಾರೋ. ದೇವ ಮಾದೇವ ಬಾರೋ ಸ್ವಾಮಿ, ಮಲೆಯ ಮಾದೇವ ಬಾರೋ. ಏಳೇಳು ಮಲೆಯ ಮೆರೆದು ನಡುಮಲೆಯಲ್ಲಿ ನೆಲೆಗೊಂಡು, ಏಳೇಳು ಮಲೆಯ ಮೆರೆದು ನಡುಮಲೆಯಲ್ಲಿ ನೆಲೆಗೊಂಡು, ನಗು ನಗುತ ಕುಳಿತಿರುವ ದೇವ ಮಾದೇವ ಬಾರೋ ಸ್ವಾಮಿ, ಮಲೆಯ ಮಾದೇವ ಬಾರೋ. ಚೆಲುವಾದ ಗಿರಿಯವನೇ ಸ್ವಾಮಿ, ಚಿನ್ನದ ತೇರಿನವನೇ, ಎಪ್ಪತ್ತೇಳು ಮಲೆಯ ಒಡೆಯ, ಎಣ್ಣೆ ಮಜ್ಜನದ ಪ್ರಿಯ, ಆಲರವಿಯ ಮೇಲೆ ವಾಲಾಡುವ ಸ್ವಾಮಿ,
ಆ ಸಮಸ್ಯೆಗೆ ಅವರ ತಂದೆ ಯಾರು ನೋಡಿದರೋ, ಯಾರು ಬಿಟ್ಟಿದರೋ, ಎಲ್ಲಿ ಹೋಗಿದರೋ, ಏನು ಮಾಡಿದರೋ, ಜೀವನವನ್ನೇ ತ್ಯಾಗ ಮಾಡಿದ್ದಾರೆ ಚೆನ್ನಯ್ಯ, ನನ್ನ ಮಗ ಚೆನ್ನಾಗಾಗಲಿ ಅಂತ.
ಗಂಡುಲಿಯ ಬೆನ್ನೇರಿ ನಡೆದಾಡುವ ಸ್ವಾಮಿ, ಆಲರವಿಯ ಮೇಲೆ ವಾಲಾಡುವ ಸ್ವಾಮಿ, ಗಂಡುಲಿಯ ಬೆನ್ನೇರಿ ನಡೆದಾಡುವ ಸ್ವಾಮಿ, ದೇವಾದಿ
ಆದರೆ ಬಸವರಾಜಂಗೆ ಏನಾಗುತ್ತೆ ಅಂದರೆ, ನಮ್ಮಪ್ಪ ಇಷ್ಟೊಂದು ಕಾಳಜಿ ವಹಿಸ್ತಾರೆ, ಇಷ್ಟೊಂದು ಕಾಳಜಿ ವಹಿಸ್ತಾರೆ, ಒಂಥರ ನೆಗೆಟಿವೇ ಅವರ ಅಪ್ಪನ ಮೇಲೆ ಅವನಿಗೆ ಬರ್ತಾ ಹೋಯ್ತು.
ಬಿಸಿಯಾಯ್ತು ಗಿರಿಯ ಮೈ, ಚುರುಕಾಯ್ತು ಗಿಳಿಯ ಕೈ, ಹೇಳಿ ಮೇಲೆ ಹೇಳಿ ಚಿಲಿಪಿಲಿ ಕೇಳಿ ಎಂದಾರವಿರಾಯನು. ಮರಗಿಡದ ತಲೆಯ ಬರೆಸಿ ಹಿಮ ಬಿದ್ದ ನೆಲವ ಗುಡಿಸಿ, ಅಹ ಒಲಗದ್ದೆ ಇನ್ನೂ ಎಂತ ನಿದ್ದೆ ಎಂದ ದಿನರಾಯನು. ರವಿರಾಯ ನಿನ್ನ ಮನೆಕಾಯ ಬಿಡುವೆಂದೋ ನಿನಗೆ ಮಹಾರಾಯ. ದಗ ದಗ ಉರಿಯುವೆ ಜಗ ಜಗ ಬೆಳಗುವೆ, ನೀನು ಬರದೆ ದಿನವಿಲ್ಲ.
ಬನ್ನಿ, ನಿಮ್ಗೆ ಯಾರಿಗಾರು ಒಂದಿಷ್ಟು ಹೆಲ್ಪ್ ಮಾಡಬೇಕು ಅನ್ನಂಗಿದ್ರೆ, ಸಹಾಯ ಮಾಡಬೇಕು ಅಂದರೆ, ಆ ಹುಡುಗ ತುಂಬ ಬಡಸ್ತನದಲ್ಲಿದ್ದಾನೆ. ಆ ಹುಡುಗನಿಗೆ ಟ್ರೀಟ್ಮೆಂಟ್ ಕೊಡೋಣ. ಅವನು ಒಳಗಡೆ ಇರ್ತಕ್ಕಂಥ ಕಲೆಯನ್ನು ಹೊರಗಡೆ ತರೋಣ. ಕಲಾ ಆರಾಧಕನಾಗಿರೋ ಹಾಗೆ, ಕಲಾ ಪ್ರೇರಣೆ ಕೊಡೋ ಹಾಗೆ ಮಾಡೋಣ. ಇವತ್ತಿಲ್ಲ ನಾಳೆ ಅದ್ಭುತವಾದ ಕಲೆಗಾರ ಆಗ್ತಾನೆ. ಅದಕ್ಕೆಲ್ಲ ನೀವ್ಯಾರು ಕಾರಣ ಆಗ್ತೀರಾ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಅವನ ನಂಬರು ಕೂಡ ನಿಮಗೆ ಕೊಡ್ತೇನೆ. ಯಾವುದೇ ಮಾಧ್ಯಮಗಳಾಗಿರ್ಬೋದು, ಯೂಟ್ಯೂಬ್ಗಳಾಗಿರ್ಬೋದು, ಇವನ ಕಲೆಯನ್ನು ಹೊರತನ್ನಿ, ಅವನ ಕಾಯಿಲೆಯನ್ನು ನಾವು ಹೊರಗಡೆ ತರ್ತೀವಿ. ಒಬ್ಬ ಮನುಷ್ಯನಾಗಿ, ಆದರ್ಶ ವ್ಯಕ್ತಿಯಾಗಿ ಬದುಕೋ ಹಾಗೆ ಮಾಡೋಣ. ನಮಸ್ಕಾರ. ಬಸವರಾಜ್ ನಂಬರ್ ನಿಮ್ಮ ಮುಂದೆ ಕಳಿಸ್ತಾ ಇದ್ದೀನಿ. ಅವನ ಜೊತೆಲೇ ಮಾತಾಡಿ ಸಹಾಯ ಮಾಡಿ ಅಂತ ಹೇಳ್ತಾ ಪ್ರಾರ್ಥಿಸ್ಕೊಳ್ತೇನೆ.
ನಿಮ್ಮ ಸುತ್ತಮುತ್ತ ಈ ರೀತಿಯ ಸಮಸ್ಯೆಗಳಿಂದ ಬಳಲುತ್ತಿರುವ ಜನರಿದ್ದರೆ ಈ ಮೇಲ್ಕಂಡ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಬಹುದು. ಪ್ರತಿ ಸೋಮವಾರ, ಬುಧವಾರ ಹಾಗೂ ಶುಕ್ರವಾರ ಮಧ್ಯಾಹ್ನ ಹನ್ನೆರಡರಿಂದ ಸಂಜೆ ಆರರ ತನಕ ಕ್ಲಿನಿಕ್ ತೆರೆದಿರುತ್ತದೆ. ನಮ್ಮ ಆಸ್ಪತ್ರೆಯ ವಿಳಾಸ: Doddaballapura T B circle, Lions dialysis ಆಸ್ಪತ್ರೆಯ ಕೆಳಭಾಗದಲ್ಲಿ ಇರುವ ಶೋಭಾ ನರರೋಗ ಹಾಗೂ ಆಪ್ತ ಸಮಾಲೋಚನಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ತಾವು ಭೇಟಿ ನೀಡಬಹುದು. ಆಸ್ಪತ್ರೆಯನ್ನು ತಲುಪಲು ಸುಲಭವಾಗಲಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಲೊಕೇಶನ್ ಪಿನ್ ಮಾಡಲಾಗಿದೆ. ಹೆದರಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ.